Sangeetha ಅವ್ರಿಗೆ ಯಾವ ಲೆವೆಲಿಗೆ ಫ್ಯಾನ್ ಬೇಸ್ ಇದೆ ಅಂತ ಹೇಳಿದ್ರೆ, ನಾನು ಸಾಕಷ್ಟು ಎಲ್ಲ ಕಂಟೆಸ್ಟೆಂಟು ಇಂಟರ್ವ್ಯೂ ಮಾಡ್ಕೊಂಡ್ಬಂದೆ. ಸಂಗೀತ ಅವ್ರು ಮಾತ್ರ ನನಗೆ ಇವಾಗ ಸಿಗ್ತಾ ಇರಲಿಲ್ಲ, ಸ್ವಲ್ಪ ಡಿಲೇ ಆಯಿತು. ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಕಂಟಿನ್ಯೂಸ್ ಮೆಸೇಜಸ್ ಬರ್ತಾ ಇತ್ತು, ಸಂಗೀತ ಯಾವಾಗ ಬರ್ತಾರೆ, ಸಂಗೀತನ ಕರೆಸಿ ಸಂಗೀತನ ಕರೆಸಿ ಅಂತ ಹೇಳಿ ಅವ್ರ ಇಂಟರ್ವ್ಯೂ ನೋಡಬೇಕು ಅಂತ. ನಾನು ಯಾಕೆ ಇಷ್ಟೊಂದು ನಿಮಗೆ ಅವ್ರು ಇಷ್ಟ ಅಂತ ಅಬ್ರಾಡಲ್ಲಿರೋ ಫ್ರೆಂಡ್ ನಂದು, ಅವಳು ಹೇಳಿದ್ದು, ಅಲ್ಲೂ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದಾಳೆ. ಅವಳು ಹೇಳಿದ್ಲು ಸಂಗೀತ ಸ್ಟ್ರಾಂಗ್ ಲೇಡಿ, ನಂಗೆ ಅವ್ರು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ. ಈ ಒಂದು ಹುಡುಗಿರಿಗೆ, ನಿಮ್ಮ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇದೇ ಪ್ರೂಫ್ ಇನಫ್ that ಇದು ಯಾವುದು ಪೇಡ್ ಅಲ್ಲ ಅಂತ. Because ಎಷ್ಟು ಜನ ನಿಮಗೆ ಕೇಳ್ತಾ ಇದಾರೆ ನನ್ನ ಇಂಟರ್ವ್ಯೂ ಆಗಿಲ್ಲ ಅಂದ್ರೆ ಆ ಪೇಡ್ ಏನಕ್ಕೆ ಮಾಡ್ತಾರೆ, ಇದೆಲ್ಲ ಕ್ವಶನ್ಸ್ ಏನಕ್ಕೆ ಕೇಳ್ತಾರೆ? Because ಅವ್ರ ಹೃದಯ ಗೆದ್ದಿದ್ದೀನಿ ಅಂತ. ಇಂಥ ಒಂದು ಫ್ಯಾನ್ ಫಾಲೋಯಿಂಗ್ ಏನಕ್ಕಿದೆ ಅಂದ್ರೆ ನಮ್ಮ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಇದಾರೆ ಅಂತ ಅವ್ರು ಅವ್ರಿಗೆ ಖುಷಿ ಆಗ್ತಾ ಇದೆ. ಒಬ್ರು ಅವ್ರನ್ನ ರಿಪ್ರೆಸೆಂಟ್ ಮಾಡ್ಬಿಟ್ಟು, ಒಬ್ರು ಯಾರೇ ಆಗಿರ್ಲಿ, ಎಷ್ಟೇ ಹೈಟ್ ಆಗಿರ್ಲಿ, ಹೆಂಗೆ ಇದ್ರು ಕೂಡ ಅವ್ರನ್ನ ಎದುರಿಸಿ ಅವ್ರಿಗೆ ಕ್ವಶನ್ ಮಾಡಿ ಕೇಳ್ತಾ ಇದ್ದಾರೆ, ಅವ್ರಿಗೆ ಹೆಮ್ಮೆ ಆಗ್ತಿದೆ ಅಂತ ನಂಗೆ ಅನ್ಸುತ್ತೆ. Because ನಾನಲ್ಲಿ ಗಲಾಟೆ ಮಾಡ್ತಿರ್ಬೇಕಿದ್ರೆ ನಾನು ಏನು ಎಂತ ಯೋಚನೆ ಮಾಡ್ತಾ ಇರಲಿಲ್ಲ. ಜಸ್ಟ್ ಆನ್ ಸ್ಪಾಟ್ ನನಗೆ ಏನ್ ರಿಯಾಕ್ಷನ್ಸ್ ಬರ್ತಿದ್ಯೋ ಅದನ್ನ ಆಗ್ತಾ ಇತ್ತು. ಅದನ್ನ ಮೆಚ್ಕೊಂಡು ನನ್ನ ಹತ್ರ ಬಂದು ಇವತ್ತು ಹೇಳ್ತಾರೆ, I want to be like you, ನಂಗೆ ನಿಮ್ ತರ ಇರಬೇಕು, ನಂಗೆ ತುಂಬಾ ಖುಷಿ ಆಯ್ತು ಅಂದಾಗ ಸೀರಿಯಸ್ಲಿ it's a blessing. ನನ್ನ ನನ್ ನಾನು ಬಂದಿದ್ದ ಬಿಗ್ ಬಾಸಿಗೆ ಒಂದು ಸಾರ್ಥಕ ಆಯ್ತು. ಈ ಒಂದು ಕನ್ಸಿತ್ತು ಅಂದ್ರೆ ಜನರನ್ನ ಮುಟ್ಬೇಕು, ಜನರ ಹೃದಯ ಗೆಲ್ಬೇಕು ಅಂತ. ಅದು ನನ್ನ ಪಾತ್ರದ ಮೂಲಕ ಅಲ್ಲದೆ ನನ್ನ ವ್ಯಕ್ತಿತ್ವದ ಮೂಲಕ ರೀಚ್ ಆಯ್ತು ಅನ್ನೋದಕ್ಕೆ ನಂಗೆ ತುಂಬಾ ಖುಷಿ ಇದೆ.
ಓಕೆ, ಇನ್ನು ಕಂಪ್ಲೀಟ್ ಮನೆಯಲ್ಲಿ ನೀವು ಮತ್ತೆ ವಿನಯ್ ಡೆಡ್ ಆಪೋಸಿಟ್ ಆಗಿದ್ರಿ. ಸೊ ಅವರ ವೈಫ್ ಬಂದು ಏನ್ ಹೇಳೋದ್ರು ಸಂಗೀತ ನಿಮ್ಗೆ? ಎಲ್ಲರಿಗೂ ಅದೊಂದು ಪ್ರಶ್ನೆ. ಅದಾದ್ಮೇಲೆ ಸ್ವಲ್ಪ ಗೇಮ್ ಚೇಂಜ್ ಆಯ್ತು, ಅವ್ರು ಸ್ವಲ್ಪ ಮಿಂಗಲ್ ಆಗೋಕ್ ಸ್ಟಾರ್ಟ್ ಮಾಡಿದ್ರು ಅಂತ. ವಿನಯ್ ಅವ್ರ ವೈಫ್ ಏನ್ ಹೇಳಿದ್ರು ನಿಮಗೆ? ಅವ್ರಿಗೆ ಏನಾದ್ರು, because ನೀವು ಅವರು ಜಗಳ ಆಡ್ತಿದ್ರಿ ಅವ್ರು ಬರುವಂತ ಮುಂಚಿನ ಎಪಿಸೋಡ್ಗಳಲ್ಲಿ, ಏನಾದ್ರು ಸಿಟ್ಟಲ್ಲಿ ಏನಾದ್ರು ಹೇಳಿದ್ಯಾ ನಿಮಗೆ ಅಥವಾ ಕೂಲಾಗಿ ಮಾತಾಡಿದ್ರೆ ಏನ್ ಹೇಳಿದ್ರು ನಿಮಗೆ?
ಅಷ್ಟು ನೆನಪಿಲ್ಲ, because ತುಂಬಾ ಮುಂಚೆ ಆಗಿರೋದು, ಮಧ್ಯದಲ್ಲಿ ಸುಮಾರೆಲ್ಲ ನೆನ್ಪ್ ನಡೆದಿರತ್ತೆ. But she was good with me. ಅವ್ರು ಬಂದ್ಬಿಟ್ಟು ಆರಾಮಾಗಿ ಇದೆಲ್ಲ ಬೇಡಿ ಅಂದ್ರೆ ಅದೆಲ್ಲ ಅವ್ರಿಗೆ ಗೊತ್ತಲ್ವ, ಸ್ವಲ್ಪ ಸಿಟ್ಟು ಜಾಸ್ತಿ ಅಂತ ಅವ್ರು ಹೇಳಿದ್ರು. But she was very good with me, ತುಂಬಾ ಸಾಫ್ಟ್ ಆಗಿ ಮಾತಾಡಿದ್ರು.
ಓಕೆ, ಇನ್ನು ಸಂಗೀತ ಮತ್ತೆ ವಿನಯ್ ಹೊರಗಡೆ ಇದ್ದಾಗ ಒಂದೇ ಕಡೆ ಕೆಲಸ ಮಾಡಿದವರು, ಧಾರಾವಾಹಿ ಮಾಡಿದವರು, ಅಲ್ಲೇನಾದ್ರೂ ಏನಾದ್ರು ಆಗಿತ್ತಾ, ಏನಾದ್ರು ಇಶ್ಯೂಸ್ ಇತ್ತಾ ನಿಮಗೆ, ಬ್ಯಾಗೇಜ್ ಇತ್ತಾ ಒಳಗೆ ಹೋಗುವಾಗನೇ ಹೇಗೆ ಅಂತ?
ಫ್ರಿಕ್ಷನ್ ಆಗಿತ್ತು ಶೋ ಮಧ್ಯದಲ್ಲಿ, ಸ್ವಲ್ಪ ಜಗಳಗಳೆಲ್ಲ ಆಗಿತ್ತು ಸಹಜವಾಗಿ. ಅವಾಗ್ಲೂ ನಾನು ಸಿ ಅವ್ರ ತಪ್ಪು ಅಂತ ನಾನು ಹೇಳಲ್ಲ, ನಂದು ನಂದೊಬ್ಳದೇ ತಪ್ಪು ಅಂತ ನಾನು ಹೇಳಲ್ಲ. It's a mixture. ನಾನು ಹೇಗೆ ಅಂದ್ರೆ ನಾನು ಅಪ್ ಫ್ರಂಟ್ ನನಗೆ ಏನಾದ್ರೂ ಕೋಪ ಬಂತು ಅಂದ್ರೆ ನಾನು ಹಂಗೆ ಹೇಳ್ಬಿಡ್ತೀನಿ, ಅಲ್ಲಿಗೆ ಏನು ಫಿಲ್ಟರ್ ಇಲ್ಲದೆ ಅಲ್ಲಿಗೆ ಹೇಳ್ಬಿಡ್ತೀನಿ. Because ನಂಗೆ ಅದನ್ನ ಕ್ಯಾರಿ ಮಾಡೋಕೆ ಇಷ್ಟ ಇಲ್ಲ, ಮನ್ಸಲ್ಲಿ ಇಟ್ಕೊಂಡು ಆಮೇಲೆ ಹೇಳ್ತೀನಿ, ಇಲ್ಲ ಅದನ್ನ ಬೇರೆ ಕಡೆ ಯೂಸ್ ಮಾಡ್ತೀನಿ, ಅದೆಲ್ಲ ಇಲ್ಲ. ನನಗೆ ಇಲ್ಲೇ ಎಫೆಕ್ಟ್ ಆಯ್ತು ಇಲ್ಲೇ ಹೇಳ್ತೀನಿ ಅನ್ನೋ ಕಾರಣಕ್ಕೆ ಅಲ್ಲೂ ಕೂಡ ಒಂದ್ಸಲ ಆಗಿತ್ತು. ಅಂಡ್ ಅಲ್ಲಿ ಎಲ್ಲ ನಾರ್ಮಲ್ ಆಯ್ತು. ಇವಾಗ ಇವಾಗ ಶೋನಲ್ಲಿ ಹೇಗೆ ನೋಡಿದ್ರ ಒಂದ್ಸತಿ ಜಗಳ ಆಯ್ತು, ಆಮೇಲೆ ಎಲ್ಲ ಕೂಲ್ ಡೌನ್ ಆಗುತ್ತೆ, ಫ್ರೆಂಡ್ಸ್ ಆದಿ ಮತ್ತೆ ಏನಾದ್ರೂ ಆಗುತ್ತೆ, ಅದಾಗತ್ತೆ ಸಹಜವಾಗಿ, ಅದು ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಆಗುತ್ತೆ. ಅಂಡ್ ಅದು that is the beauty of friendship and we respect each other.
ಒಬ್ರನ್ನ ಒಬ್ರು ನಾವು ಕಾಂಪಿಟೇಷನ್ ಆಗಿ ನೋಡ್ತೀವಿ, ಎದುರಾಳಿಯಾಗಿ ನೋಡ್ತೀವಿ. ಸೊ it's okay. ಅದಿಲ್ಲದೆ ಇದ್ದಿದ್ರೆ I think big boss ಅಲ್ಲಿ ಮಜಾನೇ ಇರ್ತಿರ್ಲಿಲ್ಲ ಅಂತ ಅನ್ಸುತ್ತೆ. We were ನಾವೇ ಅನ್ಕೊಂತಿದ್ವಿ, ನಾವೇ ಹೇಳ್ಕೊಂತಿದ್ವಿ, ಒಂದೇ ಟೀಮಲ್ಲಿ ನಾವ್ ಇರ್ಬೇಕಿದ್ರೆ ಮಜಾ ಬರ್ತಿಲ್ಲ, ನಾವಿಬ್ರು ಅಗೇನ್ಸ್ಟ್ ಆಗಿ ಆಡ್ಬೇಕು, ಅವಾಗ್ಲೇ ಅವಾಗ್ಲೇ ಮಜಾ ಬರುತ್ತೆ ಅಂತ.
ಹ್ಮ್
ನಾವಿಬ್ರು ಯಾವಾಗ ಅಗೇನ್ಸ್ಟ್ ಆಗಿ ಆಡಿದೀವೋ ರದ್ದಾಗಿರೋದೇ ಜಾಸ್ತಿ ಟಾಸ್ಕ್.
ಹೌದು.
So actually that was fun. ಒಂದು ಕಿಕ್ ಇರ್ತಿತ್ತು ನಮಿಗೂ ಕೂಡ, ಒಂದು ಕಾಂಪಿಟೇಷನ್ ಇರ್ತಿತ್ತು.
ಹ್ಮ್
ಅವಾಗ ಒಂದ್ ಸ್ವಲ್ಪ ಜಾಸ್ತಿ ಕೋಪ ಬಂದಿರ್ಬೋದು, ಬಟ್ ಇವಾಗ ತಿರುಗಿ ನೋಡಿದಾಗ ನಾವೇ ನಕ್ಕಿರೋದಿದೆ.
ಹ್ಮ್
So this is what is life. And ಅವಾಗ ಯಾರ್ಯಾರು ಫ್ಯಾನ್ಸ್ ಕೂಡ ಅವ್ರ ಕೋಪ ಪಡ್ಕೊಂಡಿದ್ರು, I would just like to say, see, life is so small.
ಹ್ಮ್
ಆಮೇಲೆ ನಾವು ಫ್ರೆಂಡ್ಸ್ ಆದ್ವಿ, ನೀವುಗಳು ಕೂಡ ಹಾಗೆ ಪ್ರೀತಿ ತೋರಿಸ್ಬೋದು ಬೇರೆಯವ್ರ ಫ್ಯಾನ್ಸ್ ಕಡೆಗೆ.
ಓಕೆ, ಇನ್ನು ಸಂಗೀತ ಸಿನಿಮಾ ಇಂಡಸ್ಟ್ರಿನ ಚೂಸ್ ಮಾಡ್ಕೊಳ್ಳೋದು ಕೂಡ ಯಾಕಂತ ಹೇಳಿದ್ರೆ ಈಸಿಯಾಗಿ ಸಕ್ಸಸ್ ಸಿಗೋದಿಲ್ಲ. ಆ್ಯಕ್ಟಿಂಗ್ ಕರಿಯರಲ್ಲಿ ಒಂದು ಸಾಕಷ್ಟು ವರ್ಷಗಳು ಸ್ಪೆಂಡ್ ಮಾಡಬೇಕಾಗುತ್ತೆ, ಫಿಟ್ನೆಸ್ಸು ಅದು ಇದು ತುಂಬ ಅದೊಂದು ಡಿಟರ್ಮಿಂಡ್ ಇದು ಅಂತಲೇ ಹೇಳ್ಬೋದು. ಸೊ ನೀವು ಸಿನಿಮಾ ಇಂಡಸ್ಟ್ರಿಗೆ ಹೇಗೆ ಬಂದ್ರಿ, ಜೊತೆಗೆ ಫಸ್ಟ್ ಕೆಲಸ ಯಾವುದು, ಪೇಮೆಂಟ್ ಎಷ್ಟು ಸಿಕ್ಕಿತ್ತು ಫಸ್ಟ್ ಟೈಮ್ ಫಸ್ಟ್ ಕೆಲಸದಲ್ಲಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಯಾ, ಸೊ ನಾನು ಭರತನಾಟ್ಯಂ ಕಲಿತಾ ಇದ್ದೆ ಚಿಕ್ಕ ವಯಸ್ಸಿಂದ.
ಹ್ಞೂ
ನನ್ನ ಊರಲ್ಲಿ ನನ್ನ ಮೂರು ಗಂಟೆ ಪರ್ಫಾರ್ಮ್ ಮಾಡೋಕ್ಕೆ ಕರೆದಿದ್ರು. ಸೊ ಅವಾಗ ನಂಗೊಂದು I think ಮೂರು ಮೂರು ಗಂಟೆಗೆ ಏನೋ ಒಂದು ಎರಡು ಸಾವಿರನೋ ಏನೋ ಕೊಟ್ಟಿದ್ರು ಹಾಗೆ.
ಓಕೆ,
ಅದಾದ್ಮೇಲೆ ನಾನು ಕಾಲೇಜ್ ಬಂದಮೇಲೆ ನಾನು ಮೊದಲು ದುಡಿಬೇಕು ಅಂತ ಇದ್ದೆ. ಅವಾಗ
ಏನು ಮಾಡಿದ್ರಿ? ತ್ರೀ ತೌಸಂಡ್ ಸೇವ್ ಮಾಡಿಟ್ರಾ, ಸ್ಪೆಂಡ್ ಮಾಡಿದ್ರ ಆಗಲೇ?
ಅಮ್ಮಂಗೆ ಕೊಟ್ಟಿದ್ದೆ ನಾನು, ಎಲ್ಲ ಅಮ್ಮಂಗೆ ಕೊಟ್ಟಿದ್ದೆ ನಾನು.
ಓಕೆ, ಹಾಂ.
ಅವಾಗ ನಾನು ಎಷ್ಟು ಹದಿಮೂರು ವರ್ಷದವಳು ನಾನು ಅವಾಗ.
ಹ್ಞೂ
ಅದಾದಮೇಲೆ ನಾನು ಹದಿನೆಂಟು ಆದಮೇಲೆ ಕಾಲೇಜೆಲ್ಲ ಜಾಯಿನ್ ಆದಮೇಲೆ ನಾನು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಲೈಕ್ ಸ್ಯಾಮ್ಸಂಗ್ ಪ್ರಮೋಟರು, ಸೇಲ್ಸು, ಒಂದು ಐನೂರು ರೂಪಾಯಿ ಪರ್ ಡೇಗೆಲ್ಲ ವರ್ಕ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಈ ಮದುವೆ ಎಲ್ಲ ಇದ್ದಾಗ ಹಿಂಗೆ ನಮಸ್ತೆ welcome ಅಂತ ಹೇಳ್ತಾರಲ್ವ, ಅದೆಲ್ಲ ಮಾಡಿದ್ದೆ.
ಹ್ಞೂ ಹ್ಞೂ
ಸೊ ಒಂದು ಪಾಕೆಟ್ ಮನಿಗೋಸ್ಕರ.
ಹ್ಞೂ
ಆ್ಯಂಡ್ ಅದು ನಂಗೆ ಸುಮಾರಷ್ಟು ಪಾಠ ಕಲಿಸಿತ್ತು ಲೈಫಲ್ಲಿ, ಹಂಬಲ್ ಆಗಿರೋದು, ಪ್ರತಿ ಒಂದು ಕೆಲಸ ನಾನು ಹೇಗೆ ರೆಸ್ಪೆಕ್ಟ್ ಮಾಡೋದು ಅಂತ ತುಂಬ ಕಲಿಸ್ಕೊಟ್ಟಿತ್ತು ನನಗೆ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ನಾನು ಮಾಡ್ಲಿಂಗ್ ಮಾಡ್ತಾ ಇದ್ದೆ. ನನಗೆ ಮಿಸ್ ಇಂಡಿಯಾ ಆಗಬೇಕು ಅಂತ ತುಂಬ ಕನಸುಗಳಿತ್ತು, ಮಿಸ್ ಯೂನಿವರ್ಸ್ ಆಗಬೇಕು ಅಂತ.
ಹ್ಞೂ ಹ್ಞೂ ಯಾರು ರೋಲ್ ಮಾಡೆಲ್ ಯಾರು ಇದಕ್ಕೆಲ್ಲ ನಿಮಗೆ?
ರೋಲ್ ಮಾಡೆಲ್ ಅಂದರೆ it's like ನಾನೇ ನನ್ನ ಯಾವತ್ತೂ ಅನ್ಕೊಂತಿದ್ದೆ, like I am good at everything ಅಂತ, ಪ್ರತಿ ಒಂದರಲ್ಲೂ ನಾನು ಇರಬೇಕು ಅಂತ.
ಹ್ಞೂ ಹ್ಞೂ
ಒನ್ ಪರ್ಟಿಕ್ಯುಲರ್ ಅಂತ ಹಾಗೇನಿಲ್ಲ, ಲೈಕ್ ನಾನು ಹಂಗೇನೋ ಅನ್ಸ್ಕೊಂಡಿಲ್ಲ ಅನ್ಸುತ್ತೆ.
ಹ್ಞೂ
ಬಟ್ ಆ್ಯಕ್ಚುಲಿ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಬರೀ ಹೀರೋಯಿನ್ ಅಂತ ನೋಡಿದ್ರೆ ನನಗೆ
ಹ್ಞೂ ದೀಪಿಕಾ ಪಡುಕೋಣೆ.
ಇಲ್ಲ, ಪ್ರಿಯಾಂಕಾ ಚೋಪ್ರಾ ನಂಗೆ ತುಂಬ ಇಷ್ಟ. Because ಅವರು ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗ್ಬಿಟ್ಟು ಅವ್ರು ತುಂಬ ಚೆನ್ನಾಗಿ ಅವರ ಪರ್ಸನಾಲಿಟಿನ ತೋರಿಸ್ಕೊಂಡಿದ್ದಾರೆ, ಅವ್ರು ಮಾತಾಡೋ ರೀತಿ.
ಹ್ಞೂ
ಆ್ಯಂಡ್ ಅವರು ಕೂಡ ಈ ಪೇಜೆಂಟ್ ಮಾಡ್ಲಿಂಗಲ್ಲೇ ಮುಂದೆ ಮುಂದೆ ಬಂದಿರೋರು, ಅವರು ಕೂಡ ಡಿಫೆನ್ಸ್ ಫ್ಯಾಮಿಲಿಯಿಂದ ಬಂದವರು.
ಹ್ಞೂ
ಸೊ ನನಗೆ ತುಂಬ ಖುಷಿ ಆಗುತ್ತೆ ಅವರ ವ್ಯಕ್ತಿತ್ವ ನೋಡಿ, because ನಾನು ಡಿಫೆನ್ಸ್ ಫ್ಯಾಮಿಲಿಂದಾನೇ ಬಂದಿರೋದು.
ಹ್ಞೂ ಹ್ಞೂ ಎಲ್ಲ ಒಂದ್ ಕಡೆ ಫ್ಯಾನ್ ಪೇಜಸ್ ಅಂತ ಹೇಳಿ ಬಂದಾಗ ನಿಮ್ಮನ್ನ ನಿಮ್ಮ ಬೇರೆ ಕಂಟೆಸ್ಟೆಂಟ್ಗಳನ್ನ ಒಂದು ಕೆಳಗೆ ಹಾಕೋ ಇದರಲ್ಲಿ ತುಂಬಾ ನೆಕ್ಸ್ಟ್ ಲೆವೆಲ್ ಅವರ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾರೆ ನಿಮ್ಮ ಫ್ಯಾನ್ಸು ಅಥವಾ ಬೇರೆಯವ್ರ ಫ್ಯಾನ್ಸ್ ನಿಮಗೆ ಕಮೆಂಟ್ ಮಾಡೋದು. ಸೊ ಈ ಫ್ಯಾನ್ ಪೇಜಸ್ಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ಸೊ ಮೊದಲನೇ ದಿವಸ ನಾವು ಯಾವಾಗ ನಾವೆಲ್ಲ ಎಂಟರ್ ಆಗಿದ್ವೋ ಅವತ್ತಿಂದ ಕೊನೆ ದಿವಸ ನಾವು ಆ ಮುಖ್ಯದ್ವಾರದಿಂದ ಹೊರಗಡೆ ಹೋಗೋ ತನಕ ಅಲ್ಲಿ ಏನೇನು ಮನಸ್ತಾಪಗಳು ನಡೆದಿದೆಯೋ, ಅಲ್ಲಿ ಏನೇನು ಜಗಳಗಳು ನಡೆದಿದೆಯೋ, ಪ್ರೀತಿ ಏನೇ ಆಗಿರ್ಬೋದು, ಯಾವುದೇ ಸಂಬಂಧ ಆಗಿರ್ಬೋದು, ಅದೆಲ್ಲ ಅಲ್ಲಿ ಕ್ರಿಯೇಟ್ ಆಗಿರೋದು ಅಲ್ಲಿರೋಂಥ ಟಾಸ್ಕಿಂದ, ಅಲ್ಲಿರೋಂಥ ಗೇಮಿಂದ.
ಹ್ಮ್ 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 ಹ್ಮ್
ಪ್ರತಿಯೊಬ್ಬರು ಗೆಲ್ಲಕ್ಕೆ ಬಂದಿದ್ರು ಅಲ್ಲಿ. ಸೊ ಆ ಗೆಲ್ಲೋ ಛಲದಲ್ಲಿ ಪ್ರತಿಯೊಬ್ಬರು ಏನೇನ್ ಮಾತಾಡಿದಾರೋ, ಏನೇನ್ ಹೇಳಿದಾರೋ, ಏನೇನ್ ಮಾಡಿದಾರೋ ಅವರಿಗೆ ನೆನಪಿರಲ್ಲ. ಬಟ್ ಎಲ್ಲ ಆಟದಲ್ಲಿ ಗೆಲ್ಬೇಕು ಅಂತ ಅವ್ರು ಮಾಡಿರೋದು, ಆ ಟ್ರೋಫಿ ನನ್ನ ಕೈಲಿರ್ಬೇಕು ಅಂತ ಅವ್ರು ಮಾಡಿರೋದು. ಅದ್ರಲ್ಲಿ ತಪ್ಪೇನಿಲ್ಲ, because ಆಟಕ್ಕೋಸ್ಕರ ಮಾಡಿದ್ದಾರೆ, ಅದೇ ಒಂದು ಪ್ರಪಂಚ. ಅಲ್ಲಿಂದ ಹೊರಗಡೆ, ಆ ಮುಖ್ಯ ದ್ವಾರದಿಂದ ಹೊರಗಡೆ ಕಾಲಿಡ್ತಾ ಇದ್ದ ಹಾಗೆ ಆ ಕತೆ ಅಲ್ಲಿಗೆ ಮುಗಿಯುತ್ತೆ. ಇನ್ನು ಅದನ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಕಪ್ಪು ಒಬ್ರಿಗೆ ಸಿಕ್ಕಾಗಿದೆ, ಇಲ್ಲಿಗೆ ಆ ಕತೆ ಅಂತ್ಯ. ಇದ್ರ ಮುಂದೆ ನಾವು ದ್ವೇಷ ಸಾಧ್ಕೊಂಡ್ ಬಂದ್ರೆ that is childishness. Because ಒಂದ್ ಕಬಡ್ಡಿ ಗೇಮ್ ಆಡ್ತಿದೀವಿ ಅಂದ್ರೆ ಒಬ್ರು ಔಟ್ ಆದ ಆದ್ಮೇಲೂ ನಾನು ಇನ್ ಆಡಲ್ಲ, ನಾನು ಇವ್ರ ಜೊತೆ ಮಾತಾಡಲ್ಲ ಅಂತ ಹೇಳ್ಬಿಟ್ರೆ ಮತ್ತೆ ಮುಂದೆ ಯಾರು ಆಟನೇ ಆಡಕ್ಕಾಗಲ್ಲ. ಆಟ ಅನ್ನೋದು ಒಬ್ರು ಗೆಲ್ಲೋದು ಸೋಲೋದು ಇದ್ದೇ ಇರುತ್ತೆ. Let's accept let's accept it. ನಡೆದಿರೋದು ಆಗೋದು ಆಗೋಯ್ತು, ಆಟಕ್ಕೋಸ್ಕರ ಮಾಡಿರೋದು. ಇನ್ನೇನಿರೋದು ನಮ್ಮ ವ್ಯಕ್ತಿತ್ವ, ನಾವು ಹೇಗೆ ಸಮಾಜದಲ್ಲಿ ಉಳ್ಕೊಬೇಕು. ಈ ಒಂದು ಹ್ಯೂಮ್ಯಾನಿಟಿ ಅಂತ ಇರೋದ್ರಲ್ಲಿ ಫ್ರೆಂಡ್ಶಿಪ್ ಇರಲೇಬೇಕು. ಆಗಿನೆಲ್ಲ ಮರ್ತು ಮುಂದೆ ಹೊರಿಬೇಕು. ಸೊ ಫ್ಯಾನ್ಸ್ ಕೂಡ, ನಾವುಗಳು ಆಕ್ಚುಲಿ ಮಾತಾಡ್ತಾ ಇದೀವಿ, ನಾವೆಲ್ಲ ಒಬ್ರೊಬ್ರು ಚೆನ್ನಾಗಿ ಮಾತಾಡ್ಕೊಂತಾ ಇದೀವಿ. ಫ್ಯಾನ್ಸ್ ಕೂಡ ಹಾಗೆ ಇನ್ನೊಬ್ರು ಫ್ಯಾನ್ಸ್ ನ ಮೋಟಿವೇಟ್ ಮಾಡ್ಕೊಂಡು, ಪುಷ್ ಮಾಡ್ಕೊಂಡು, ಸಪೋರ್ಟ್ ಮಾಡ್ಕೊಂಡು ಎಲ್ಲ ಜೊತೆಗಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. And this Bigg Boss season ten success ಆಗಿದ್ದಕ್ಕೆ ನೀವೆಲ್ಲರೂ ಕೂಡ ಕಾರಣ ಆಗಿರ್ತೀರಾ. ಯಾಕಂದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಬೆಳೆಸ್ಕೊಂಡ್ಬಂದ್ರೆ ನಮ್ಮ ಕರ್ನಾಟಕದ ಆಡಿಯನ್ಸ್ ಕೂಡ ಎಷ್ಟು ಸ್ಮಾರ್ಟ್ ಅಂಡ್ ಇಂಟೆಲಿಜೆಂಟ್ ಆಗಿದೆ ಅಂತ ತೋರ್ಸ್ಕೊಳತ್ತೆ.
ಹ್ಮ್.